ಸ್ವಾಮಿ ತಡ್ರಿ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಅಸಹ್ಯ ಯಾಕೆಂತಂದರೆ ನಮ್ಮ ದೇಶದಲ್ಲಿಂಥ ಹೆಣ್ಮಕ್ಕಳು ಅಂದ ತಕ್ಷಣ ಇದು ಇಷ್ಟರ ಮಟ್ಟಿಗೆ ದುರುಪಯೋಗ ಒಂದು ಸರಿ ಮುನಿರತ್ನ ಮತ್ತೊಂದು ಸರಿ ಪ್ರಜ್ವಲ್ ರೇವಣ್ಣ ಮತ್ತೊಂದು ಸರಿ ದರ್ಶನ್ ಟಿ ವಿ ಹಾಕ್ತಿದ್ದಂಗೆ ಹೆಣ್ಮಕ್ಳು ಆಟದ ಗೊಂಬೆಗಳಾಗ್ಬಿಟ್ಟಿದ್ದಾರೆ ಇಷ್ಟು ನೀಚ ತನಿಖೆ ಯಾರೂ ಇಳಿಬಾರ್ದು ನಾನು ಅದಕ್ಕೋಸ್ಕರ ಹೇಳ್ತೀನಿ ನಾನು ಟಿ ವಿ ಚಾನಲ್ನವರು ಪ್ರಾರ್ಥನೆ ಮಾಡ್ತೀನಿ ಬೆಳಿಗ್ಗೆಯಿಂದ ರಾತ್ರಿ ತನಕ ಅದೇನೇ ಅದೇ ದರ್ಶನ್ನು ಅದೇ ಮುನಿರತ್ನ ಅದೇ ಪ್ರಜ್ವಲ್ ರೇವಣ್ಣ ಏಕೆ ಸಂಸಾರಸ್ತ್ರ ಕೂತು ಟಿ ವಿಗಳು ನೋಡಬಾರ್ದ ಮಕ್ಕಳು ಕೇಳ್ರಿ ಏನು ಉತ್ತರ ಕೊಡಬೇಕು ನಾನು ಅದಕ್ಕೋಸ್ಕರ ಹೇಳ್ತೀನಿ ಇದನ್ನು ಆ ಟಿ ವಿ ಚಾನಲ್ಗಳು ಕೂಡ ಸಮಾಜವನ್ನು ತಿದ್ದೋ ದಿಕ್ಕಿನಲ್ಲಿ ಪೂರ್ಣ ಪ್ರಯತ್ನ ಮಾಡಲಿ ಅಂತ ಅಲ್ಲವರಿಗೆ ಶಾಷ್ಟ್ರಾಂಗ ನಮಸ್ಕಾರ ಮಾಡ್ತೀನಿ ನಾನು ಯಾವುದೇ ಕಾರಣಕ್ಕವ್ರು ಟೀಕೆ ಮಾಡ್ತಾ ಇಲ್ಲ ಮತ್ತು ಈ ರೀತಿ ಘಟನೆಗಳು ನಮ್ಮ ದೇಶದಲ್ಲಿ ನಡೀತಾ ಇರೋದು ನಮ್ಮ ರಾಜ್ಯದಲ್ಲಿ ನಡೀತಾ ಇರೋದು ತುಂಬ ಅನ್ಯಾಯ ಬಿಡ ಎಂತ ಹೇಳಿ ಬಿಡಪ್ಪ ಅದ್ರ ಬಗ್ಗೆ ನಾನು ಮಾತಾಡೋಕೆ ಇಷ್ಟ ಆ ಸಬ್ಜೆಕ್ಟೇ ಮಾತಾಡಕ್ಕೆ ನಂಗೆ ಇಷ್ಟ ಇಲ್ಲ ನೀನಪ್ಪ ಅವ್ರು ಕಾಂಗ್ರೆಸ್ನವ್ರದ್ದು ನೋಡಿದ್ರು ಉದ್ದು ಕೇಳ್ತಾ ಹೋಗಲ್ಲ ಅವ್ರು ಯಾರು ಏನೇನು ಮಾಡ್ಯಾರ ಬೇಡ ನಾನು ಹೇಳಲ್ಲ ಅದಕ್ಕೆ ಇದು ಅಸಹ್ಯ ಈ ಸಬ್ಜೆಕ್ಟೇ ಮಾತಾಡಲ್ಲ